ನೋಡಿ, ಇದೇನು ಗೊತ್ತಾ, ಮೂರು ದಳ ಇದು. ಮೂರು ದಳ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಹೂವಲ್ಲಿ ಒಂದ್ರೊಳಗೊಂದು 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 ಹೂವಿದೆ ನೋಡಿ. ಇದು ಒಂದು ಹೂವು, ಇದೊಂದು ಹೂವು, ತೊಟ್ಟು ನೋಡಿ, ಇದೊಂದು ಹೂವು, ಇದೊಂದು ಹೂವು ಆಯಿತಾ. ಮತ್ತು ಇದ್ರೊಳಗೆ ಇನ್ನೊಂದು ಹೂವಿದೆ, ಇಲ್ಲೊಂದು ಹೂವು. ಮೂರು ಹೂವು ಜಾಯಿಂಟ್ ಆಗಿ ಒಂದು ಹೂವಾಗಿದೆ. ತೆಗೆದು ತೋರಿಸ್ತೀನಿ. ದಳ ಬಿಚ್ಕೊಳ್ತು, ಸಾರಿ, ದಳ ಬಿಚ್ಕೊಳ್ತು. ಬ್ಯಾಟ್ರಿ ಲೋ ಆಯಿತು, ಕರೆಂಟ್ ಇಲ್ಲ ನಿನ್ನೆಯಿಂದ, ಹಂಗಾಗಿ ಬ್ಯಾಟ್ರಿ ಲೋ ಆಗಿದೆ ನೋಡಿ. ಒಂದು ತೊಟ್ಟು ಸಮೇತ ಇದೆ ಒಳಗಡೆ. ಒಂದು ಈ ಏನು ಈ ತೊಟ್ಟಿರುತ್ತಲ್ವಾ, ಈ ತೊಟ್ಟು, ಈ ತೊಟ್ಟು ಥರನೇ ಒಳಗಡೆ ಇನ್ನೊಂದು ತೊಟ್ಟು, ಇದರೊಳಗಡೆ ಇನ್ನೊಂದು ತೊಟ್ಟು, ಮೂರು ಹೂವು. ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತೆ. ಎಂಥ ಸ್ಮೆಲ್ ಅಂದರೆ, ನನಗೆ ಒಳಗಡೆ ಟೀ ಮಾಡ್ತಾಯಿದ್ದೀನಿ, ಅಲ್ಲಿಗೆ ಸ್ಮೆಲ್ಲು. ನೋಡೋಣ ಅಂತ ಬಂದೆ. ಬಂದರೆ ನಮ್ಮ ಕೋಗಿಲೆ ಇಲ್ಲೊಂದು ಕಾಗೆ ಮರಿ ಹಾಕಿದ್ದಾಳೆ, ಅದು ಕೂಗ್ತಾ ಇದೆ ನೋಡಿ. ಅಲ್ಲಿ ನಮ್ಮ ಹಿತ್ತಲಲ್ಲಿ ನಮ್ಮ ಬ್ಲ್ಯಾಕಿ ಮರಿ ಹಾಕಿದ್ದಾಳೆ, ಅದು ಅದು ಅಷ್ಟೇ ಇಪ್ಪತ್ನಾಲ್ಕು ಗಂಟೆ ಕಾ ಕಾ ಕಾ. ಅದು ಏನು ಆ ಮರಿಗಳು ಬಾಯಿ ಮಾಡ್ತಾವೋ ಏನೋ ನೋಡಿ. ಎರಡು ಮರಿ ಬಾಯಿ ಕಾ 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 ಅಂತ ಮರಿ ಹಾಕಿದೆ ಅಲ್ಲಿ. ಆ ಮರಿ ಇಪ್ಪತ್ನಾಲ್ಕು ಗಂಟೆ ಕೂಗ್ತಾನೇ ಇರ್ತವೆ. ಇಲ್ಲಿ ಕಾಗೆ ಮರಿ, ಅಲ್ಲಿ ಕೋಗಿಲೆ ಮರಿ. ಕೋಗಿಲೆ ಕೂ ಕೂ ಹಾರೋಯ್ತು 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 ಕೋಗಿಲೆ. ಇಲ್ಲ ಇದೆ ಅಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನು ಮಲೆನಾಡು ಹುಡುಗಿ. ಹುಟ್ಟಿದ್ದು ಶಿವಮೊಗ್ಗದಲ್ಲೇ, ಮದುವೆ ಆಗಿರೋದು ಸಹ ಶಿವಮೊಗ್ಗದಿಂದ ಕೇವಲ ಒಂದು ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ಒಳಗಡೆ. ಅದು ಇನ್ನೂ ಸಹ ಶಿವಮೊಗ್ಗದಿಂದ ಇನ್ನೂ ಸಹ ಒಳ ಮಲೆನಾಡು, ಪ್ಯೂರ್ ಮಲೆನಾಡಲ್ಲಿ ಇರೋದು. ಆದರೆ ನಾನಿವತ್ತು ಬಯಲುಸೀಮೆಗೆ ಹೋಗ್ತಾ ಇದ್ದೀನಿ. ಬಯಲುಸೀಮೆ ಯಾವ ಹೆಸರು ಹೇಳಲ್ಲ ನಾನು, ಆದರೆ ನಾನು ಒಂದು ಸೀನ್ರಿ ತೋರಿಸ್ತೀನಿ, ಬೆಟ್ಟ ಗುಡ್ಡಗಳನ್ನು ತೋರಿಸ್ತೀನಿ. ಅದನ್ನು ನೋಡಿಬಿಟ್ಟು ಅದು ಯಾವ ಪ್ಲೇಸ್ ಅಂತ ನೀವು ಹೇಳಬೇಕು. ಕರೆಕ್ಟಾಗಿ ಕಂಡಿಡ್ದವರಿಗೆ ಒಂದು ಶಹಬಾಷ್ಗಿರಿ ಇದೆ. ಅದು ಯಾವ ಸ್ಥಳದ ಒಂದು ಸೀನ್ರಿ ಅಂತ ಹೇಳಬೇಕು. ಒಂದು ಕ್ಲೂ ಕೊಡ್ತೀನಿ.
ಕಲ್ಲಲ್ಲಿ ಕಲ್ಲು ಹುಟ್ಟಿ ಕಲ್ಲಿನ ಮೇಲೆ ಕೋಟೆ ಕಟ್ಟಿ ರಾಜಾದಿರಾಜರೆಲ್ಲ ಆಳ್ವಿಕೆ ಮಾಡಿದ್ರು, ವೀರ ವನಿತೆಯರೆಲ್ಲ ಅಲ್ಲಿ ಹೆಸರುವಾಸಿ ಮಾಡಿದ್ರು. ಇದೊಂದು ಕ್ಲೂ ಹಿಡ್ಕೊಂಡು ಇದು ಯಾವುದು ಅಂತ ಕಂಡುಹಿಡೀರಿ ನೋಡೋಣ. ಇನ್ನೊಮ್ಮೆ ಒಂದು ಕ್ಲೂ ಹೇಳ. ಕಲ್ಲಲ್ಲಿ ಕಲ್ಲು ಹುಟ್ಟಿ ಕಲ್ಲಿನ ಮೇಲೆ ಕೋಟೆ ಕಟ್ಟಿ ಆ ಕೋಟೆಯಲ್ಲಿ ವೀರಾದಿ ವೀರರೆಲ್ಲ ಆಳ್ವಿಕೆ ಮಾಡಿದ್ರು, ಅಲ್ಲಿನ ವೀರ ವನಿತೆಯರೆಲ್ಲ ಹೆಸರುವಾಸಿಯಾದರು. ಕಂಡುಹಿಡೀರಿ ನೋಡೋಣ ಬನ್ನಿ. ಈ ಸ್ಥಳ ಕಂಡಿಡಿದು ಈ ಕೋಟೆ ಯಾವುದು ಅಂತ ಹೇಳಿದ್ರೆ ನನ್ನಿಂದ ಒಂದು ಶಹಬಾಷ್ಗಿರಿ ಇದೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ಬಂದಿದ್ದೀರಾ, ಯಾರು ಹೊಸದಾಗಿ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ಬೇರೆ ಯಾರಿಗಾರು ಗೊತ್ತಾಗ್ಬೋದೇನೋ ಅದು ನಿಮಗೆ ಗೊತ್ತಾಗದೇ ಇದ್ದರೆ. ಸ್ಕಿಪ್ ಮಾಡಿದೆ ನೋಡಿ, ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ ಇದು ಯಾವುದು ಅಂತ ಹೇಳಿ.
ನಮ್ಮ ಸಂಘದ್ದು ಇದು ಮನೆ ಓಪನ್ ಇಟ್ಕೊಂಡಿದ್ದಾರೆ ಆಫೀಸು. ಹಾಂ.
ಇದೊಂದು ಕೋಗಿಲೆ ಕೂಗ್ತಾ ಇದೆ, ಮಾತಾಡ್ಸೋಣ ಸ್ವಲ್ಪ. ನೋಡಿ ಕೂಗ್ತಾ ಇದೆ. ಕೂ ಕೂ ಕೂ.
ಸುಮ್ಮನಾಯ್ತು. ಇವಾಗ ನಾ ಕೂಗ್ತೀನಿ ನೋಡಿ. ಮಾತಾಡಿಸ್ತಾ ಇದೆ. ಅದು ಸುಮ್ಮನಾದ್ರೆ ನಾನು ಕರಿತೀನಿ. ಕಾಣಿಸ್ತಾ ಇಲ್ಲ ಅದು ಎಲ್ಲಿದೆ ಅಂತ. ದೂರದ ಮರದಿಂದ ಸೌಂಡ್ ಕೇಳ್ತಾ ಇದೆ. ಅದು ಸುಮ್ಮನಾದ್ಮೇಲೆ ನಾನು ಮಾತಾಡಿಸ್ತೀನಿ. ಸುಮ್ಮನಾಯ್ತು ಈಗ. ಹಾಂ ತಡಿ, ಸುಮ್ಮನಾದ್ಮೇಲೆ ನಾನು ಮಾತಾಡಿಸ್ತೀನಿ ನೋಡಿ. ಈಗ ಸುಮ್ಮನಾಯ್ತು, ನಾ ಮಾತಾಡಿಸ್ತೀನಿ. ಅಯ್ಯೋ ಇಲ್ಲ, ಮಾತಾಡ್ತಾ ಇದೆ. ಹಾಂ, ಈಗ ಕಾ ಸೈಲೆಂಟ್ ಆಯಿತು. ಕೋಗಿಲೆಯೇ ಕ್ಷೇಮವೇ, ಕಸ್ತೂರಿಯೇ ಸೌಖ್ಯವೇ, ನೈದಿಲೆಯೇ ನಿದಿರೆಯೇ. ಸುಮ್ಮನಾತು. ಈಗ ನಾನು ಮಾತಾಡಿಸ್ತೀನಿ. ಓ ಇಲ್ಲ, ಮಾತಾಡ್ತಾ ಇದೆ. ಇಲ್ಲಿ ಇಲ್ಲಿಲ್ಲ, ಅದು ಅಲ್ಲಿ ದೂರದಲ್ಲಿದೆ. ಇಲ್ಲ, ಹತ್ರದಲ್ಲೆಲ್ಲೂ ಇಲ್ಲ. ಕೂ ಕೂ. ಇಲ್ಲ, ಅದಕ್ಕೆ ವಾಯ್ಸ್ ಚೇಂಜ್ ಆಯ್ತೇನೋ. ಕೂ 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 ಕೂ. ಸಾಕು ಸಾಕು, ಹೋಗೋಣ. ಟೀಗಿಟ್ಟಿದ್ದೀನಿ ನೋಡಿ. ಇದೇನು ಗೊತ್ತಾ, ಮೂರು ದಳ ಇದು.
ಅದಾಯ್ತಾ ಇಲ್ಲಿ ನಾನು.
ಮೂರು ದಳ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಹೂವಲ್ಲಿ ಒಂದ್ರೊಳಗೊಂದು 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 ಹೂವಿದೆ ನೋಡಿ. ಇದು ಒಂದು ಹೂವು, ಇದೊಂದು ಹೂವು, ತೊಟ್ಟು ನೋಡಿ, ಇದೊಂದು ಹೂವು, ಇದೊಂದು ಹೂವು ಆಯಿತಾ. ಮತ್ತು ಇದ್ರೊಳಗೆ ಇನ್ನೊಂದು ಹೂವಿದೆ, ಇಲ್ಲೊಂದು ಹೂವು. ಮೂರು ಹೂವು ಜಾಯಿಂಟ್ ಆಗಿ ಒಂದು ಹೂವಾಗಿದೆ. ತೆಗೆದು ತೋರಿಸ್ತೀನಿ.
ದಳ ಬಿಚ್ಕೊಳ್ತು, ಸಾರಿ ದಳ ಬಿಚ್ಕೊಳ್ತು. ಬ್ಯಾಟ್ರಿ ಲೋ ಆಯಿತು, ಕರೆಂಟ್ ಇಲ್ಲ ನಿನ್ನೆಯಿಂದ, ಹಂಗಾಗಿ ಬ್ಯಾಟ್ರಿ ಲೋ ಆಗಿದೆ. ನೋಡಿ, ಒಂದು ತೊಟ್ಟು ಸಮೇತ ಇದೆ ಒಳಗಡೆ. ಒಂದು ಈ ಏನು ಈ ತೊಟ್ಟಿರುತ್ತಲ್ವಾ, ಈ ತೊಟ್ಟು, ಈ ತೊಟ್ಟು ಥರನೇ ಒಳಗಡೆ ಇನ್ನೊಂದು ತೊಟ್ಟು, ಇದರೊಳಗಡೆ ಇನ್ನೊಂದು ತೊಟ್ಟು, ಮೂರು ಹೂವು ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತೆ. ಎಂಥ ಸ್ಮೆಲ್ ಅಂದರೆ ನನಗೆ ಒಳಗಡೆ ಟೀ ಮಾಡ್ತಾ ಇದ್ದೀನಿ, ಅಲ್ಲಿಗೆ ಸ್ಮೆಲ್ಲು. ನೋಡೋಣ ಅಂತ ಬಂದೆ. ಬಂದರೆ ನಮ್ಮ ಕೋಗಿಲೆ ಇಲ್ಲೊಂದು ಕಾಗೆ ಮರಿ ಹಾಕಿದ್ದಾಳೆ, ಅದು ಕೂಗ್ತಾ ಇದೆ ನೋಡಿ. ಅಲ್ಲಿ ನಮ್ಮ ಹಿತ್ತಲಲ್ಲಿ ನಮ್ಮ ಬ್ಲ್ಯಾಕಿ ಮರಿ ಹಾಕಿದ್ದಾಳೆ, ಅದು ಅದು ಅಷ್ಟೇ ಇಪ್ಪತ್ನಾಲ್ಕು ಗಂಟೆ ಕಾ ಕಾ ಕಾ. ಅದು ಏನು ಆ ಮರಿಗಳು ಬಾಯಿ ಮಾಡ್ತಾವೋ ಏನೋ ನೋಡಿ. ಎರಡು ಮರಿ ಬರೀ ಕಾ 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 ಅಂತ ಮರಿ ಹಾಕಿದೆ ಅಲ್ಲಿ. ಆ ಮರಿ ಇಪ್ಪತ್ನಾಲ್ಕು ಗಂಟೆ ಕೂಗ್ತಾನೇ ಇರ್ತವೆ. ಇಲ್ಲಿ ಕಾಗೆ ಮರಿ, ಅಲ್ಲಿ ಕೋಗಿಲೆ ಮರಿ. ಕೋಗಿಲೆ ಕೂ ಕೂ ಹಾರೋಯ್ತು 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 ಕೋಗಿಲೆ.
ಫ್ರೆಂಡ್ಸ್, ಗೊತ್ತಾಯ್ತಾ ಇದು ಯಾವ ಪ್ಲೇಸ್ ಅಂತ ಹೇಳಿ?
ಇಲ್ಲ ಇದೆ ಇಲ್ಲ.
ನನ್ನ ವಿಡಿಯೋ ನೋಡಿ ನೀವೆಲ್ಲ ಪ್ಲೇಸ್ ಕಂಡುಹಿಡಿದ್ರಿ ಅಲ್ವಾ? ಕೆಲವರು ಕೆಲವು ಕರೆಕ್ಟ್ ಹೇಳಿದ್ದಾರೆ, ಕೆಲವರು ತಪ್ಪು ಹೇಳಿದ್ದಾರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.